ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ನಮ್ಮ ದೇಶಕ್ಕೆ ನಿಜವಾಗಲೂ ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನೋದು ಅಗತ್ಯ ಇದೆಯಾ? ನಿಜವಾಗ್ಲೂ ಇದೊಂದು ಪ್ರಶ್ನೆ. ಯಾಕೆಂತಂದರೆ ನಮ್ಮದು ಸಣ್ಣ ಪುಟ್ಟ ದೇಶ ಅಲ್ಲ, ನಮ್ಮಂಥ ಒಂದು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರಕ್ಕೆ ಒನ್ ನೇಷನ್ ಒನ್ ಎಲೆಕ್ಷನ್ ನಿಜವಾಗ್ಲೂ ಅಗತ್ಯ ಇದೆಯಾ? ಅಂಥ ಒಂದು ಕಾನೂನನ್ನ ಜಾರಿಗೆ ತಂದರೆ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ದುರ್ಬಲಗೊಳಿಸ್ದಂಗಾಗಲ್ವಾ? ಈ ಕಾನೂನು ಜಾರಿಗೆ ಬಂದಿದ್ದೆ ಆದರೆ ಬರೀ ದುರ್ಬಲ ಅಷ್ಟೇ ಅಲ್ಲ, ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಇದು ತಳಬಡ ಇಲ್ಲದೆ ಇರ್ತಕ್ಕಂಥ ಒಂದು ಕಾನೂನನ್ನ ಮೋದಿ ಸಾಹೇಬರು ತರಲಿಕ್ಕೆ ಹೊರಟಿರ್ತಕ್ಕಂಥದ್ದು ಯಾಕೆ? ಎಲ್ಲವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ನಿನ್ನೆ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಆ ಸಚಿವ ಸಂಪುಟ ಸಭೆಯಲ್ಲಿ ಮೋದಿಯವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಇಂಥ ಒಂದು ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನೋ ಒಂದು ಏನು ಸಹ ಮಸೂದೆ ಇದೆ, ಆ ಮಸೂದೆಗೆ ಒಪ್ಪಿಗೆ ಸಿಗುತ್ತೆ. ಸೊ ಈ ಮಸೂದೆಯನ್ನು ತರಬೇಡಿ, ತನ್ನಿ, ಅದು ಸೆಕೆಂಡ್ರಿ, ಅದು ಕೊನೆಗೆ. ಆದರೆ ಈ ಒಂದು ಇಂಥ ಒಂದು ಮಸೂದೆಯನ್ನು ಜಾರಿಗೆ ತರುವ ಮೊದಲು ಯಾವುದೇ ಒಂದು ಸರ್ಕಾರ ಏನು ಮಾಡಬೇಕಂತಂದರೆ ಮೊದಲು ವಿರೋಧ ಪಕ್ಷದ ಜೊತೆ ಕೂತು ಚರ್ಚೆಯನ್ನು ಮಾಡಬೇಕು. ಜೊತೆಗೆ ಇದೇನು ಸಣ್ಣ ಪುಟ್ಟ ರಾಷ್ಟ್ರ ಅಲ್ಲ ನಮ್ಮದು, ಅತಿ ಹೆಚ್ಚು ಮತದಾರರನ್ನ ಹೊಂದಿರತಕ್ಕಂಥ ದೇಶ. ಇಲ್ಲಿ ಇಡೀ ಎಲ್ಲ ರಾಜ್ಯ ಸರ್ಕಾರಗಳ ಜೊತೆ ಕೂತು ಚರ್ಚೆಯನ್ನು ಮಾಡಿಸ್ಬೇಕು, ಚರ್ಚೆಯನ್ನು ಮಾಡಬೇಕು. ಜೊತೆಗೆ ಏನು ಸಂವಿಧಾನ ತಜ್ಞರಿರ್ಬೋದು, ಚುನಾವಣಾ ತಜ್ಞರಿರ್ಬೋದು, ಇವ್ರನ್ನೆಲ್ಲ ಕರೆದು ಒಂದು ಚರ್ಚೆಯನ್ನು ಮಾಡಬೇಕಾಗತ್ತೆ. ಇದು ಎಷ್ಟು ಸರಿ? ನಮ್ಮ ದೇಶದಲ್ಲಿ ಇಂಥ ಒಂದು ವ್ಯವಸ್ಥೆಯನ್ನು ಜಾರಿಗೆ ತರ್ಬೋದಾ? ಇಂಥ ವ್ಯವಸ್ಥೆಯನ್ನು ಜಾರಿಗೆ ತಂದರೆ ನಿಜವಾಗಲೂ ಆ ವ್ಯವಸ್ಥೆಯನ್ನು ನಮ್ಮ ಕೈಲಿ ಸರಿಯಾಗಿ ಮುನ್ನಡೆಸ್ಲಿಕ್ಕಾಗತ್ತಾ? ಎಲ್ಲವನ್ನ ಒಮ್ಮೆ ಚರ್ಚೆ ಮಾಡಿ ಎಲ್ಲ ಒಪ್ಪಿಗೆ ಸಿಕ್ಕಿದ ನಂತರ, ಬಹುಮತ ಸಿಕ್ಕಿದ ನಂತರ ಯಾವ ಥರ ಮಾಡಬೇಕು, ಏನೆಲ್ಲ ನಿಯಮಗಳು ತರಬೇಕು ಅದಕ್ಕೆ. ಯಾಕೆಂದ್ರೆ ಇವ್ರಿಗೆ ಆಯ್ತಪ್ಪ, ಇವ್ರಿಗೆ ಒನ್ ನೇಷನ್ ಒನ್ ಎಲೆಕ್ಷನ್ ಜಾರಿಗೆ ತರ್ತಾರೆ. ಒನ್ ನೇಷನ್ ಒನ್ ಎಲೆಕ್ಷನ್ ಜಾರಿಗೆ ತಂದರೆ ಈಗ ಕೇಂದ್ರದಲ್ಲಿ ಮತ್ತೆ ವಿಧಾನಸಭೆ, ಲೋಕಸಭೆ ಎರಡು ಚುನಾವಣೆಗಳಿಗೆ, ಎರಡು ಇದಕ್ಕೂ ಕೂಡ ಅಟ್ ಎ ಟೈಮಲ್ಲಿ ಚುನಾವಣೆ ಆಗಬೇಕು, ಒಂದೇ ಟೈಮಲ್ಲಿ ಚುನಾವಣೆ ಆಗಬೇಕು. ಆ ಚುನಾವಣೆ ಆದಾಗ ಒಂದು ವೇಳೆ ಯಾವುದಕ್ಕಾದ್ರೂ ಬಹುಮತ ಸಿಗಲಿಲ್ಲ, ಲೋಕಸಭೆ ಬಹುಮತ ಸಿಗಲಿಲ್ಲ, ಅತಂತ್ರ ಸ್ಥಿತಿ ಬಂತು, ಯಾರೂ ಬೆಂಬಲ ಕೊಡಲಿಲ್ಲ, ಎಲ್ಲರೂ ವಾಪಸ್ ತಗೊಂಡ್ರು, ಮರುಚುನಾವಣೆಗೆ ಆಗಲಿ ಅಂತ ಅಂದರು. ಆಗ ಇವರು ಯಾವ ಒಂದು ವ್ಯವಸ್ಥೆಯನ್ನು ಜಾರಿಗೆ ತರ್ತಾರೆ, ಏನ್ ಮಾಡ್ತಾರೆ ಆಗ? ಆಗ ನೋಡಿ, ಕೇಂದ್ರ ಸರ್ಕಾರ ಬಿತ್ತು ಅಂದ್ರೆ ಮತ್ತೆ ರಾಜ್ಯ ಸರ್ಕಾರಗಳಿಗೂ ಚುನಾವಣೆ ನಡಿಬೇಕಾ? ಏನ್ ಮಾಡ್ತಾರೆ ಆಗ? ಒಂದ್ ವೇಳೆ ಇಲ್ಲ, ಆಗಾಗಲ್ಲ, ಅದ್ರ ಬದಲು ಅಲ್ಲಿ ಯಾವ ಹೆಚ್ಚು ಸ್ಥಾನವನ್ನು ಗೆದ್ದಿರುತ್ತೋ ಅದು ಸರ್ಕಾರ ನಡೆಸ್ಕೊಂಡು ಹೋಗ್ತದೆ ಅಂದ್ರೆ ಅದ್ರಲ್ಲಿ ಅರ್ಥ ಇಲ್ಲ. ಯಾಕೆಂತಂದ್ರೆ ಅದು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದಂಥ ನಡೆ, ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದಂಥ ನಡೆ. ಅಲ್ಪಮತಕ್ಕೆ ಕುಸಿದಂಥ ಸರ್ಕಾರ ಕೂಡ ಸರ್ಕಾರ ರಚನೆ ಮಾಡೋದಾದ್ರೆ ಇದು ಯಾವ ಥರ ಅದನ್ನ ಮುನ್ನಡೆಸಲಿಕ್ಕಾಗತ್ತೆ ಸರ್ಕಾರವನ್ನ?
ಯಾವ ಥರ ಮುನ್ನಡೆಸ್ಲಿಕ್ಕೆ ಸಾಧ್ಯ? ಹಾಗಾಗಿ ಇದೊಂದು ರೀತಿ ಪ್ರಜಾಪ್ರಭುತ್ವ ಕಗ್ಗೊಲೆ ಆಗ್ತದೆ. ಹಾಗಾಗಿ ಇವ್ರಿಗೆ ಇದನ್ನ ಮೊದಲು ಇದಕ್ಕೇನು ಪರಿಹಾರ ಏನಿದೆ, ಯಾವ ಪರಿಹಾರ ಇದೆ, ಆ ಪರಿಹಾರವನ್ನು ಮುಂದಿಡಬೇಕಲ್ವಾ? ಆ ಪರಿಹಾರವನ್ನು ಮುಂದಿಡದೆ ಇವರು ಒನ್ ನೇಷನ್ ಒನ್ ಎಲೆಕ್ಷನ್ ನಾವು ಜಾರಿಗೆ ತಂದ್ವಿ, ನಮ್ಮ ಸಚಿವ ಸಂಪುಟ ಸಭೆಯಲ್ಲಿ ಸಿಕ್ಕೇ ಆಯಿತು, ಈಗ ಹೆಂಗೆ ಚಳಿಗಾಲ ಅಧಿವೇಶನ ಆಗ್ತಾಯಿದೆ, ಈ ಅಧಿವೇಶನದಲ್ಲಿ ಈಗ ಮಂಡಿಸ್ತಾರೆ ಇದನ್ನ, ಈಗ ಅಧಿವೇಶನದಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಮಂಡಿಸ್ತಾರೆ. ಸೊ ಇದು ನಿಜವಾಗ್ಲೂ ಭಾರತದಂಥ ಒಂದು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಹೋಗ್ಲಿ ಬಿಡಿ, ಇವ್ರು ಚುನಾವಣಾ ಆಯೋಗ ಏನು ಚುನಾವಣಾ ಆಯೋಗ ಇದೆಯಲ್ಲ, ಈಗ ಚುನಾವಣೆ ನಡೆಸ್ತಾ ಇರ್ತಕ್ಕಂಥ ಚುನಾವಣಾ ಆಯೋಗದ ಬಗ್ಗೆನೇ ಪ್ರಶ್ನೆಗಳಿವೆ. ಈ ಭಾರತದ 40% ಮತದಾರರು ಅನುಮಾನವನ್ನು ವ್ಯಕ್ತಪಡಿಸ್ತಿದ್ದಾರೆ, ಇವರು EVM ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸ್ತಿದ್ದಾರೆ. ಮೊದಲು ಸರಿ ಮಾಡಬೇಕಾಗಿದ್ದು ಆ ಚುನಾವಣಾ ವ್ಯವಸ್ಥೆಯನ್ನ, ಜೊತೆಗೆ ಅನುಮಾನ ವ್ಯಕ್ತಪಡಿಸಿರ್ತಕ್ಕಂಥ ಮತದಾರನಿಗೆ ಇಲ್ಲ ಇದು ಸರಿ, ನೀವು ತಿಳ್ಕೊಂಡಿರ್ತಕ್ಕಂಥದ್ದು ತಪ್ಪು ಅಂತ ಅವರಿಗೆ ಸರಿಯಾದ ರೀತಿಯಲ್ಲಿ ಮನದಟ್ಟು ಮಾಡಿಕೊಡ್ಬೇಕು. ಯಾವುದನ್ನ ಈಗ ಆಲ್ರೆಡಿ ಇರೋ ಚುನಾವಣಾ ವ್ಯವಸ್ಥೆಯನ್ನ ಅದನ್ನ ಸರಿ ಮಾಡ್ತಾ ಇಲ್ಲ. ಇರೋ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋದ್ರ ಬದಲಾಗಿ ಮತ್ತೊಂದು ಹೊಸ ಕಾನೂನನ್ನ ಜಾರಿಗೆ ತರಲಿಕ್ಕೆ ಹೊರಟಿದೆ ಈ ಮೋದಿ ಸರ್ಕಾರ. ಮತ್ತೊಂದು ಹೊಸ ಕಾನೂನನ್ನ ಜಾರಿಗೆ ತರ್ತಾ ಇದೆ. One nation one election, at a ಟೈಮಲ್ಲಿ ಎಲ್ಲ ಚುನಾವಣೆಗಳು ನಡೆದೋಗ್ಬೇಕು ಒಂದೇ ಸರಿ, ಕೇಂದ್ರದ್ದು ರಾಜ್ಯದ್ದು ಒಟ್ಟಿಗೆ ನಡಿಬೇಕು. ಇಂಥ ಗಿಮಿಕ್ಗಳಿಗೆ ಇದನ್ನು ಹೊಸ್ತಲ್ಲ ಮೋದಿ ಸರ್ಕಾರ, ಇಂಥ ಗಿಮಿಕ್ಗಳನ್ನ ಜಾರಿಗೆ ತರ್ತಾ ಇರ್ತಕ್ಕಂಥದ್ದು ಹೊಸ್ತಲ್ಲ. ಯಾವಾಗ ಜನರು ಕಪ್ಪು ಹಣವನ್ನು ನೀವು ತರಲಿಲ್ಲ ಅಂತ ಅಂದ್ರು, ಆಗ ಈ ದೇಶದಲ್ಲಿದ್ದಂಥ ನೋಟನ್ನೇ ನಿಷೇಧ ಮಾಡಿದ್ರು, ಡಿಮಾನಿಟೈಸೇಷನ್ ಮಾಡಿದ್ರು. ಡಿಮಾನಿಟೈಸೇಷನ್ ಮಾಡಿ ಕಪ್ಪು ಹಣವನ್ನು ನಾವು ನಿಷೇಧ ಮಾಡ್ತೀವಿ, ಕಪ್ಪು ಹಣವನ್ನು ಕಂಡುಹಿಡಿಬಿಡ್ತೀವಿ ಅಂತ ಹೊರಟಂತ ಮೋದಿ ಸರ್ಕಾರ ನಿಜಕ್ಕೂ ಯಾವ ಥರ ಮುಖಭಂಗ ಆಯಿತು ಅದಕ್ಕೆ ಅಂದರೆ 99% ಹಣ ವಾಪಸ್ ಹೋಯ್ತು. ಆದ ಉಪಯೋಗ ಏನು, ಲಾಭ ಏನು? ಯಾರ್ಯಾರು ಅದರಿಂದ ಲಾಭ ಆಯ್ತಾ? ಯಾರ್ಯಾರು ಲಾಭ ಓಲೆ ಆಯಿತು. ಇವ್ರು ಇಷ್ಟೆಲ್ಲ ಮಾಡಿ ಡಿಮಾನಿಟೈಸೇಷನ್ ಮಾಡಿದ್ರಿಂದಾಗಿ ನಮ್ಮ ದೇಶದಲ್ಲಿ ಕಪ್ಪು ಹಣ ಚಲಾವಣೆ ಇರಲಿಲ್ವಾ? ಇಡೀ ಸ್ವತಂತ್ರ ಬಂತಲ್ಲ ನಮ್ಮ ದೇಶಕ್ಕೆ, ಅಲ್ಲಿಂದ ಇಲ್ಲಿ 2014ರವರೆಗೆ ಎಷ್ಟು ಕಪ್ಪು ಹಣ ಚಲಾವಣೆಯಲ್ಲಿತ್ತು, ಅದು 2 ಪಟ್ಟು ಕಪ್ಪು ಹಣ ಈಗ ಚಲಾವಣೆಯಲ್ಲಿದೆಯಂತೆ ಜಸ್ಟ್ 10 ವರ್ಷದಲ್ಲಿ. ಅದು 2 ಪಟ್ಟು ಕಪ್ಪು ಹಣ, ಹೆಚ್ಚು ಕಪ್ಪು ಹಣ ಬಂದಿದೆ. ಇವ್ರು ಮಾಡಿದಂಥ ಸಾಧನೆ ಏನು? ಏನು ಸಾಧನೆಯನ್ನು ಮಾಡಿದ್ರು? ಆ ಹಣವನ್ನು ನಿಷೇಧ ಮಾಡಿ ಚುನಾವಣೆಯನ್ನ ಗೆದ್ರು, ಗಿಮಿಕ್ ಮಾಡಿ ಚುನಾವಣೆಯನ್ನ ಗೆದ್ರು. ಅದು ಬಿಟ್ಟರೆ ಅದರಿಂದ ಒಬ್ಬರಿಗೂ ಕೂಡ 1 ರೂಪಾಯಿ ಅನುಕೂಲ ಆಗಲಿಲ್ಲ, ಒಬ್ಬರಿಗೂ ಕೂಡ ಒಂದು ರೂಪಾಯಿ ಅನುಕೂಲ ಆಗಲಿಲ್ಲ. ರಾಹುಲ್ ಗಾಂಧಿಯನ್ನ ಕ್ಯೂ ನಿಲ್ಸಿದ್ ಬಿಟ್ರೆ ಅದರಿಂದ ಆದಂಥ ಸಾಧನೆ ಏನಂದ್ರೆ ಏನೂ ಇಲ್ಲ. ನಂತರ GST ತಂದ್ರು, ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತ. ಇದರಿಂದ ಆದಂಥ ಉಪಯೋಗ ಏನು ಅಂದರೆ ನಮ್ಮ ದಕ್ಷಿಣ ಭಾರತದ ಹಣವನ್ನು ದೋಚ್ಕೊಂಡು ಹೋಗಿ ತಮ್ಮ ಉಂಡಿ ತುಂಬಿಸ್ಕೊಂಡ್ರು. ಅದು ಬಿಟ್ಟರೆ ದಕ್ಷಿಣ ಭಾರತಕ್ಕೆ ನಿಜವಾಗ್ಲೂ ಹೆಲ್ಪ್ ಆಗಲಿಲ್ಲ. ಅದರಿಂದ ನಮ್ಮ ಕರ್ನಾಟಕದ ಟ್ಯಾಕ್ಸ್ ನಾವು ಕಟ್ಟಿದ್ದೇ ಕಟ್ಟಿದ್ದು, ಅವರಿಗೆ ಕೊಟ್ಟಿದ್ದೇ ಕೊಟ್ಟಿದ್ದು GST ಹಣವನ್ನು ವಾಪಸ್ ಏನು ಕೊಟ್ರಿ? ಜೀರೋ. 1 ರೂಪಾಯಿ ಕೊಟ್ಟರೆ 13 ಪೈಸಾ ನಮ್ಗೆ ವಾಪಸ್ ಕೊಡ್ತಾರೆ. ಉತ್ತರ ಭಾರತದ ರಾಜ್ಯಗಳಿಗೆ 70 ಪೈಸಾ ಕೊಡ್ತಾರೆ. ಉಪಯೋಗ ಯಾರಿಗೆ? ಉಪಯೋಗ ಯಾರಿಗೆ? ಈಗ ಸೇಮ್ ಆಸ್ it ಮತ್ತೆ ಈಗ ಮತ್ತೆ ಅದೇ ಥರ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಜಾರಿಗೆ ತರಕೊಟ್ಟವ್ರೆ. ಇದರಿಂದ ನಿಜವಾಗ್ಲೂ ಇಂಥ ಒಂದು ಎಲೆಕ್ಷನ್ ನಡೆಸ್ಲಿಕ್ಕೆ ಆಗ್ತದ?
ಏಕೆಂತಂದ್ರೆ ನಾವು ಒಂದು ರಾಜ್ಯ ಚುನಾವಣೆ ನಡೆಸಬೇಕಾದ್ರೆ ಆಯೋಗ 3-4 ಹಂತದಲ್ಲಿ ಅಲ್ಲಿ ಇಲ್ಲಿ 4-5 ಹಂತಗಳಲ್ಲಿ ಚುನಾವಣೆ ನಡೆಸುತ್ತೆ. ಅಂತಂದ್ರೆ ಇಡೀ ದೇಶಕ್ಕೆ ಒಟ್ಟಿಗೆ ಟೈಮಲ್ಲಿ ನಿಮಗೆ ಲೋಕಸಭಾ ಚುನಾವಣೆ, ವಿಧಾನಸಭಾ ಚುನಾವಣೆ ಎರಡೂ ನಡೆಸೋದಾದ್ರೆ ಸಂಪನ್ಮೂಲವನ್ನು ಹೇಗೆ ಕ್ರೋಢೀಕರಿಸ್ತೀರಾ? ಸಂಪನ್ಮೂಲ ಬಳಕೆ ಹೇಗೆ? ಮಾನವ ಸಂಪನ್ಮೂಲವನ್ನು ಎಲ್ಲಿಂದ ತರ್ತೀರಾ? ಅಧಿಕಾರಿಗಳನ್ನು ಎಲ್ಲಿಂದ ಕರ್ಕೊಬರ್ತೀರಾ? ಅಟ್ಟೆ ಟೈಮಲ್ಲಿ ಇಷ್ಟು ಚುನಾವಣೆ ನಡೆಸುವಷ್ಟು ಅಧಿಕಾರಿಗಳಿದ್ದಾರಾ? ಯಾರನ್ನ ಬಳಸ್ಕೊತೀರಾ? ಇದಕ್ಕೆಲ್ಲ ಈ ಪ್ರಶ್ನೆಗೆಲ್ಲ ಉತ್ತರ ಕೊಡ್ಬೇಕಲ್ವಾ? ಈ ಪ್ರಶ್ನೆಗೆಲ್ಲ ಉತ್ತರ ಕೊಡ್ಬೇಕಲ್ವಾ ಮೊದಲು? ನಾವು ಈ ಥರ ಮಾಡ್ತೇವೆ, ಇದನ್ನ ಈ ಥರ ವ್ಯವಸ್ಥೆ ಇದೆ, ಇದೆಲ್ಲ ಜನರಿಗೆ ತಿಳಿದು ಅದು ಸರಿ ಅಂತ ಅನ್ಸಿದ ನಂತರ ಇವರು ಇಂಥ ಮಸೂದೆಗಳನ್ನ ಜಾರಿಗೆ ತಂದರೆ ಒಪ್ಕೋಬಹುದು. ಜೊತೆಗೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ವೇಳೆ ಯಾವ್ದಾದ್ರು ಒಂದು ಸರ್ಕಾರ ವಿಶ್ವಾಸ ಮತವನ್ನು ಕಳ್ಕೊಂಡ್ರೆ ಆಗ ನೀವು ಏನ್ ಮಾಡ್ತೀರಾ? ವಿಶ್ವಾಸ ಮತವನ್ನು ಕಳ್ಕೊಂಡ್ರೆ ಅದು ಕೇಂದ್ರ ಸರ್ಕಾರ ಇರ್ಬೋದು ಅಥವಾ ರಾಜ್ಯ ಸರ್ಕಾರ ಇರ್ಬೋದು, ವಿಧಾನಸಭೆ ಇರ್ಬೋದು ಅಥವಾ ಲೋಕಸಭೆಯಲ್ಲಿ ಇರ್ಬೋದು, ಯಾರಾದರೂ ಒಂದು ಸರ್ಕಾರ ವಿಶ್ವಾಸ ಮತವನ್ನು ಕಳ್ಕೊಂಡ್ರೆ ಉಳಿದಂಥ ರಾಜ್ಯ ವಿಧಾನಸಭೆಗಳಿಗೆ ಏನು ಮಾಡ್ತೀರಾ? ಅವನ್ನು ಕರ್ಕೊಂಡು ಚುನಾವಣೆ ಮಾಡ್ತೀರಾ ಒಟ್ಟಿಗೆಯಾ? ಈಗ ಲೋಕಸಭೆ ಆಯಿತು, ಬಂದು 6 ತಿಂಗಳಿಗೋ ವರ್ಷಕ್ಕೋ ಒಂದು ವರ್ಷಕ್ಕೋ ಬಿದೋಯ್ತು ಸರ್ಕಾರ. ಆಗ ನೀವು ಉಳಿದಂಥ ರಾಜ್ಯ ವಿಧಾನಸಭೆ ಚುನಾವಣೆಯನ್ನು 6 ತಿಂಗಳಿಗೊಂದ್ಸರಿ ಮಾಡ್ತೀರಾ? ಇದು ಭಾರತದಂಥ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಿಜವಾಗ್ಲೂ ಸಕ್ಸಸ್ ಆಗತ್ತಾ? ಅನುಮಾನ ಮೂಡಿಸಲ್ವಾ ಇದು? ಇವೆಲ್ಲ ಸಾಧ್ಯನಾ? ಏಕೆ ಅಂತಂದ್ರೆ ಒಂದು ಈಗ ಕರ್ನಾಟಕದ ವಿಧಾನಸಭಾ ಚುನಾವಣೆಯಲ್ಲಿ ಬಹುಮತ ಯಾರಿಗೂ ಬರಲಿಲ್ಲ. 108, 107, 106 ಈಗೆಲ್ಲ ಗೆದ್ರು, ಯಾರು ಬೆಂಬಲ ಕೊಡಲಿಲ್ಲ ಮತ್ತೆ ಆ ಪಕ್ಷಕ್ಕೆ. ಬಿಜೆಪಿ ಕಾಂಗ್ರೆಸ್ ಒಂದಾಗಲ್ಲ, JDS ಕೂಡ ಕಾಂಗ್ರೆಸ್ಸಿಗೆ ಬೆಂಬಲ ಕೊಡಲ್ಲ ಅಂತ ಇಟ್ಕೊಳ್ಳಿ, ಸರ್ಕಾರ ಬಿದೋಯ್ತು. ಸೊ ಆಗ ನೀವೇನು ಮಾಡ್ತೀರಾ? ಆಗ ಚುನಾವಣೆ ನಡೆಸ್ತೀರಾ ಅಥವಾ 5 ವರ್ಷಗಳ ಕಾಲ ರಾಷ್ಟ್ರಪತಿ ಆಡಳಿತವನ್ನು ಇರ್ತೀರಾ ಅಥವಾ ನೀವೇ ಬಂದು ಅಧಿಕಾರವನ್ನು ಮಾಡ್ತೀರಾ? ಇಲ್ಲೂ ಕೂಡ ಇದು ಈ ಪ್ರಶ್ನೆಗಳಿದ್ದಾವಲ್ಲ, ಇದಕ್ಕೆ ಪರಿಹಾರ ಬೇಕಲ್ವಾ? ಆಮೇಲೆ ಇಂಥ ಒಂದು ಕಾನೂನು ಜಾರಿ ತರೋದಕ್ಕಿಂತ ಮೊದಲು ಪ್ರಜಾಪ್ರತಿನಿಧಿ ಕಾಯ್ದೆಯನ್ನು ತಿದ್ದುಪಡಿ ಮಾಡ್ಬೇಕಲ್ವಾ? ಅದನ್ನ ಮಾಡಿದ್ದೀರಾ? ಸಂವಿಧಾನದ 4-5 ವಿಧಿಗಳಿಗೆ ತಿದ್ದುಪಡಿಯನ್ನು ತರಬೇಕಲ್ಲ, ಅದನ್ನ ತಂದಿದ್ದೀರಾ? ಮತ್ತೆ ಯಾವ ರೀತಿಯಲ್ಲಿ ನೀವು ಒನ್ ನೇಷನ್ ಒನ್ ಎಲೆಕ್ಷನ್ ರೂಪಿಸ್ತಾ ಇದ್ದೀರಾ? ಒನ್ ನೇಷನ್ ಒನ್ ಎಲೆಕ್ಷನ್ ರೂಪಿಸಿದ್ರೆ ಇದರಿಂದ ಎಷ್ಟು ನಷ್ಟ ಆಗುತ್ತೆ? ಏಕೆಂದ್ರೆ ಭಾರತ ಒಂದೇ ರಾಷ್ಟ್ರ ಅಲ್ವಲ್ಲ, ಭಾರತದಲ್ಲಿ ಹಲವಾರು ರಾಜ್ಯಗಳಿದ್ದಾವೆ, ವಿಭಿನ್ನ ಮನೋಧರ್ಮದವರಿದ್ದಾರೆ. ನೀವು one election one nation one election ಅಂತ ತಂದುಬಿಟ್ರೆ ಆ ರಾಜ್ಯದ ವಿಧಾನಸಭೆಗಳ ಕಥೆ ಏನು? ಅಲ್ಲಿ ಗೆದ್ದವ್ರ ಕಥೆ ಏನು? ಈಗ ನೀವು ನೆಕ್ಸ್ಟ್ ಚುನಾವಣೆ ಮಾಡ್ತೀವಿ ಅಂದರೆ ಈಗ ಚುನಾವಣೆ ನಡೆದಿದೆ, ಇನ್ನು 3.5 ವರ್ಷಕ್ಕೆ ನಿಮ್ಮ ಚುನಾವಣೆ ಬರುತ್ತೆ, ಕೇಂದ್ರ ಸರ್ಕಾರ ಚುನಾವಣೆ ಬರುತ್ತೆ, ಲೋಕಸಭೆ ಚುನಾವಣೆ ಬರುತ್ತೆ. ಆಗ ಈಗ ಗೆದ್ದಿರ್ತಕ್ಕಂಥ ಅಥವಾ ಮುಂದೆ ನೆಕ್ಸ್ಟ್ ನಡೀತಕ್ಕಂಥ ಚುನಾವಣೆಯಲ್ಲಿ ಗೆದ್ದಂಥ 1.5 ವರ್ಷ, 2.5 ವರ್ಷ, 3 ವರ್ಷ ಅಧಿಕಾರ ಮಾಡಿದಂಥ ಸರ್ಕಾರಗಳು ನಿಮಗೂ ಈ ಚುನಾವಣೆಗೋಸ್ಕರ ವಿಸರ್ಜನೆ ಮಾಡಬೇಕಾ ವಿಧಾನಸಭೆಯನ್ನ? ಆಗ ಅವರೇನು ಮಾಡ್ತಾರೆ? ಅವ್ರ ಚುನಾವಣೆ ಯಾವಾಗ ನಡೆಯುತ್ತೆ? ನಿಮ್ಮ ಚುನಾವಣೆ ಜೊತೆ ನಡೆಯೋದಾದ್ರೆ ನಿಮ್ಮ ಚುನಾವಣೆ ಹತ್ತಿರದಲ್ಲಿ ನಡೆದಂಥ ಚುನಾವಣೆಗಳ ಕಥೆ ಏನು? ಒಂದು 3 ವರ್ಷ, 4 ವರ್ಷ ಅಧಿಕಾರ ಮಾಡಿರ್ತಾರಲ್ಲ, ಒಂದು ವರ್ಷ ಇದ್ದಾಗಲೇ ವಿಸರ್ಜನೆ ಮಾಡಿ ನೀವು ಚುನಾವಣೆಗೆ ಬರಬೇಕಾ? ಇದೆಲ್ಲದಕ್ಕೂ ಕೂಡ ಸರಿಯಾದಂಥ ಉತ್ತರ ಬೇಕು. ಇಲ್ಲ ಅಂದರೆ ಮೋದಿ ಸರ್ಕಾರ ಮತ್ತೊಂದು ಗಿಮಿಕ್ ಅಷ್ಟೇ ಮಾಡ್ತಾ ಇರ್ತಕ್ಕಂಥದ್ದು. ಯಾವುದೇ ಚುನಾವಣೆಯಲ್ಲಿ ಮೋದಿ ಸರ್ಕಾರಕ್ಕೆ ಏನಾದರೂ ಜನರು ಪ್ರಶ್ನೆಯನ್ನು ಕೇಳ್ತಿದ್ದಾರೆ ಅಂದಾಗ ಅದನ್ನ ಮರೆಮಾಚಲಿಕ್ಕೆ, ಮೋದಿ ಸರ್ಕಾರದ ವಿರುದ್ಧ ಜನ ತಿರುಗಿ ಬಿದ್ದಿದ್ದಾರೆ ಅಂದಾಗ ಅವರಲ್ಲಿ ಅನುಕಂಪವನ್ನು ಮೂಡಿಸ್ಲಿಕ್ಕೆ ಒಂದೊಂದು ಗಿಮಿಕ್ ಮಾಡ್ತಾರೆ. ಪುಲ್ವಾಮಾ ದಾಳಿ, ಇದುವರೆಗೆ ಪುಲ್ವಾಮಾ ದಾಳಿಗೆ ಉತ್ತರ ಕೊಟ್ಟಿದ್ದೀರಾ ನೀವು? ಪುಲ್ವಾಮಾ ದಾಳಿ ಮಾಡಿದವನು ಯಾವನ್ನಾದ್ರೂ ಒಬ್ಬನ್ನ ಅರೆಸ್ಟ್ ಮಾಡಿದ್ದೀರಾ? ಯಾಕೆ ಮಾಡಲಿಲ್ಲ? 350 ಕೆಜಿ RDX ಹೇಗೆ ಬಂತು? ಹೇಗೆ ಬಂತು ನಮ್ಮ ದೇಶದೊಳಗಡೆ? ಪುಲ್ವಾಮಾದವರೆಗೂ ಎಲ್ಲಿವರೆಗೆ ಹೇಗೆ ಬಂತು? ಯಾರು ಚೆಕ್ ಮಾಡಲಿಲ್ವಾ ಹಾಗಾದ್ರೆ? ಇಂಟೆಲಿಜೆನ್ಸಿ ಹಾಗಾದ್ರೆ ಕೇಂದ್ರ ಸರ್ಕಾರದಲ್ಲಿ ಇಂಟೆಲಿಜೆನ್ಸಿ ಇಲ್ವಾ? ಆ ಇಂಟೆಲಿಜೆನ್ಸಿ ಸತ್ತೋಗಿದೆಯಾ ನಿಮ್ಮದು? ಇಂಟೆಲಿಜೆನ್ಸಿ ಉತ್ತರ ಕೊಡಬೇಕಿತ್ತಲ್ವಾ? ಯಾಕೆ ಉತ್ತರವನ್ನ ಕೊಟ್ಟಿಲ್ಲ ಇಂಟೆಲಿಜೆನ್ಸಿ? ಹಾಗಾದ್ರೆ ಗೊತ್ತಿಲ್ಲದಂಗೆ 350 ಕೆಜಿ RDX ತಗೊಂಡು ಪುಲ್ವಾಮಾದಲ್ಲಿ ದಾಳಿ ಮಾಡಿದ್ರಾ? ಇದಕ್ಕೆ ಇದುವರೆಗೆ ನೀವು ಉತ್ತರವನ್ನ ಕೊಡ್ಲಿಕ್ಕಾಗಿಲ್ಲ. ಇನ್ನ ಡಿಮಾನಿಟೈಸೇಷನ್ ಮಾಡಿದ್ರಲ್ಲ, ಯಾವ ಉದ್ದೇಶಕ್ಕೆ ಮಾಡಿ ಡಿಮಾನಿಟೈಸೇಷನ್? ಯಾರಿಗಾದ್ರೂ ಲಾಭ ಆಯ್ತಾ ಡಿಮಾನಿಟೈಸೇಷನ್ ಇಂದ? ಇಂಥ ಗಿಮಿಕ್ಕಲ್ಲಿ ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನೋದು ಕೂಡ ಒಂದು ಗಿಮಿಕ್ ಅನ್ನೋದ್ರಲ್ಲಿ ಮಾತಿಲ್ಲ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.